ಈಗ ಮನೆಗೆ ಹೋದ್ಮೇಲೆ ಕೂಡ ಏನು ಮಾಡಿ ಅಂದರೆ ಒಂದು health book ಅಂತ ಮಾಡಿ, ಒಂದು ಫ್ರೆಶ್ ನೋಟ್ಬುಕ್ಕು ಆಯಿತಾ, ಒಂದು ಡೈರಿ ಇರ್ಬೋದು, ಒಂದು ಇರ್ಬೋದು, ಅದನ್ನು ಇಟ್ಕೊಂಡು ಅದನ್ನು ದಿಲ್ ದಿನ ಬರೆಯೋದು ಬೇಡ.
ಹ್ಞೂ. ಹಾಂ. ಹ್ಞೂ.
ನನಗೆ ಗೊತ್ತು ಮನೆಗೆ ಹೋದ್ಮೇಲೆ ಮತ್ತೆ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಎಷ್ಟು ಬ್ಯುಸಿ ಆಗ್ತೀವಿ ಅಂತಂದರೆ ದಿನಾ ಕೂತ್ಕೊಂಡು ಅದನ್ನ ಬರೀತಾ ಇರೋದಕ್ಕೆ ಎಲ್ಲರಿಗೆ ಪಾಸಿಬಲ್ ಆಗೋದಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಸೊ ಏನು ಮಾಡಿ ಅಂತಂದರೆ ಅದರಲ್ಲಿ ಬೆಸ್ಟ್ ಡೇ ಮತ್ತು ವರ್ಸ್ಟ್ ಡೇ ಮಾತ್ರ ಬರಿಬೇಕು.
ಬೆಸ್ಟ್ ಡೇ.
ಅಂದರೆ ಹಾಂ ಅಂದರೆ ಏನಂತಂದರೆ ಇನ್ ಟರ್ಮ್ಸ್ ಆಫ್ ಸಿಮ್ಟಮ್ಸ್.
ಹಾಂ.
ಈಗ ಉದಾಹರಣೆಗೆ ನಂಗೆ ಕರೆಕ್ಟಾಗಿ ಹಸಿವೆ ಆಗ್ತಿಲ್ಲ, ವೀಕ್ನೆಸ್ ಉಂಟು, ಸುಸ್ತುಂಟು, ಅಥವಾ ಈಗ ಏನೇನು ನನ್ನ ಸಿಮ್ಟಮ್ಸ್ಗಳಿದ್ದಾವೋ ಆ ಸಿಮ್ಟಮ್ಸ್ಗಳೆಲ್ಲ ಈಗ ಒಂದೊಂದು ದಿನ ನೋಡ್ಬೋದು.
ಹ್ಞೂ. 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 ಹ್ಞೂ.
ಆಲ್ ಆಫ್ ಅ ಸಡನ್ ಒಂದಿನ ಅನಿಸುತ್ತೆ ಇವತ್ತೆಲ್ಲ ಹುಷಾರಾದಂಗೆ ಅನಿಸುತ್ತೆ.
ಹ್ಞೂ.
ಒಂದೊಂದು ದಿನ ಮಧ್ಯದಲ್ಲಿ ತುಂಬ ಬೆಟರ್ ಫೀಲ್ ಮಾಡ್ತಿರ್ತೇವೆ ಒಂದೊಂದು ದಿನ.
ಹ್ಞೂ.
ಆವತ್ತಿನ ದಿನ ಅದು ಬರಿಬೇಕು ಆ ಹೆಲ್ತ್ ಬುಕ್ಕಲ್ಲಿ.
ಹಾಂ, ಆ ದಿನ. ಹಾಂ.
ಅಂದರೆ ಏನೇನು ಬರಿಬೇಕು ಅಲ್ಲಿ ಮೇಯ್ನಾಗಿ ನಾವು ಒಂದು ಆ ಡೇಟ್ ಮತ್ತು ಅವತ್ತು ನಿಮಗೆ ಏನೇನು ಫೀಲ್ ಆಗ್ತಿದೆ, ಹಾಂ ಇವತ್ತು ನನಗೆ ತುಂಬ ಬೆಟರ್ ಫೀಲ್ ಆಗ್ತಾ ಉಂಟು, ನನ್ನೆಲ್ಲ ಸಿಮ್ಟಮ್ಸ್ಗಳು ಹೋಗಿದೆ ಅಂತ ಅನ್ನಿಸ್ತಿದೆ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಆ್ಯಂಡ್ ಅವತ್ತು ನಾಲ್ಕು ಪಾಯಿಂಟು ನೋಟ್ ಮಾಡ್ಕೊಳ್ಳಿ. ಒಂದು ಕ್ಲೈಮೇಟ್ ಹೆಂಗಿತ್ತು, ಬೆಸ್ಟ್ ಡೇ ವರ್ಸ್ಟ್ ಡೇ ಅಂತ ಬರೆಯೋದು.
ಕ್ಲೈಮೇಟಾ? ಹಾಂ.
ಆ ಬೆಸ್ಟ್ ಡೇದಲ್ಲಿ ಕ್ಲೈಮೇಟ್ ಹೇಗಿತ್ತು ಅವತ್ತು ಅಥವಾ ಅವತ್ತು ಹಿಂದಿನ ದಿನದ್ದು ಕ್ಲೈಮೇಟ್ ಹೇಗಿತ್ತು ಒಂದು.
ಹಾಂ.
ಎರಡನೇದಾಗಿ ಫಿಸಿಕಲ್ ಆ್ಯಕ್ಟಿವಿಟಿ ಹೇಗಿತ್ತು,
ಫಿಸಿಕಲ್ ಆ್ಯಕ್ಟಿವಿಟಿ.
ಹಾಂ ಅಂದರೆ ನಾನು ವ್ಯಾಯಾಮ ಮಾಡಿದ್ನಾ, ನನ್ನ ಕೆಲಸಗಳು ಹೇಗಿತ್ತು, ಜಾಸ್ತಿ ಸೆಡೆಂಟ್ರಿ ಇತ್ತಾ, ಕೂತಿದ್ನಾ, ಓಡಾಡ್ತಾ ಇದ್ನಾ, ಟ್ರಾವೆಲಿಂಗ್ ಇತ್ತಾ ಇಲ್ವಾ, ಹಾಗೆ.
ಹ್ಞೂ. ಹ್ಞೂ.
ಮೂರನೇದು ನನ್ನ ಫುಡ್ ಏನೇನಿತ್ತು ಅಂತ
ಫುಡ್.
ಫುಡ್. ನಾಲ್ಕನೇದು ಇಮೋಷನ್ಸ್, ಅಂದರೆ ಸ್ಟ್ರೆಸ್ ಲೆವೆಲ್ ಹೇಗಿತ್ತು ಅಂತ.
ಹ್ಞೂ.
ಆವಾಗ ನಾನು ತುಂಬ ರಿಲ್ಯಾಕ್ಸ್ ಇದ್ದಿದ್ನಾ, ಅಥವಾ ಸ್ಟ್ರೆಸ್ ಇತ್ತಾ, ಅಥವಾ ಬೇರೆ ಯಾವುದಕ್ಕಾದರೂ ಮೈಂಡ್ ಡೈವರ್ಟ್ ಆಗಿತ್ತಾ, ಆವಾಗ ತುಂಬ ಕೋಪದ ಇಮೋಷನ್ಸ್ ಇತ್ತಾ, ಭಯದಿತ್ತಾ, ಖುಷೀಲಿದ್ನಾ, ಹೇಗಿತ್ತು ಇದು.
ಹ್ಞೂ. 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 ಹ್ಞೂ.
ಈ ನಾಲ್ಕು ಪಾಯಿಂಟನ್ನು ನೋಟ್ ಮಾಡಿದರೆ ಸಾಕು.
ಹಾಂ, ಬೆಸ್ಟ್ ಮತ್ತು ವರ್ಸ್ಟ್. ಹಾಂ.
ಹಾ, ಈ ಹಾಗೆ ವರ್ಸ್ಟ್ ಇದ್ದಾಗಲೂ ಒಂದಿನ ಆಲ್ ಆಫ್ ಅ ಸಡನ್ ಎಲ್ಲ ಸಿಮ್ಟಮ್ ಹೆಚ್ಚಾಗಿದೆ ಅಂತ ಅನ್ನಿಸ್ಬೋದು, ಅಯ್ಯೋ ಎಂತ ಆಯ್ತಪ್ಪ ಅಂತ.
ಹ್ಞೂ. ಹ್ಞೂ.
ಆಗ ಸಹ ಪ್ಯಾನಿಕ್ ಆಗದೆ ಹಾಂ ಮೊದಲು ಕೂತು ಬರಿಬೇಕು, ಏನಾಗ್ತಿದೆ ನನಗೆ, ಎಲ್ಲ ಒಟ್ರಾಶಿ ಏನೇನೋ ಫೀಲ್ ಆಗ್ತುಂಟಲ್ಲ.
ಇವತ್ತು ಆ ಥರ ಆಯಿತು. ಹಾಂ. ಹಾಂ. ಹ್ಞೂ.
ಆಗ ಬರೀರಿ, ಇವತ್ತಿನ ಕ್ಲೈಮೇಟ್ ಹೇಗಿತ್ತು, ಫುಡ್ಡಲ್ಲಿ ಏನೇನು ತೊಗೊಂಡಿದ್ದೆ, ಇದು ಹೇಗಿತ್ತು, ನನ್ನ ಫಿಸಿಕಲ್ ಆ್ಯಕ್ಟಿವಿಟಿ ಇವತ್ತು ಹೇಗಿತ್ತು, ಮತ್ತು ಸ್ಟ್ರೆಸ್ ಹೇಗಿತ್ತು.
ಹ್ಞೂ. ಹಾಂ, ಸ್ಟ್ರೆಸ್.
ಇದನ್ನು ಬರೀತಾ ಹೋದರೆ ಏನಾಗುತ್ತೆ ಅಂತಂದರೆ ನಿಮಗೊಂದು ಐದಾರು ತಿಂಗಳು ಆಗ್ತಾ ಬಂದಾಗ ಒಂದು ಒಳ್ಳೆ ಗ್ರಾಫ್ ಸಿಗತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಅಂದರೆ ಯಾವ್ಯಾವ ದಿನ ಈ ಬೆಸ್ಟ್ ಆಗಿದ್ದಾಗೆಲ್ಲ ಬರೆದಿರ್ತೀರಲ್ಲ, ಅಲ್ಲಿ ಒಂದಿಷ್ಟು ಕಾಮನ್ ಫ್ಯಾಕ್ಟರ್ ನಿಮಗೆ ಸಿಗ್ತಾ ಬರುತ್ತೆ.
ಹ್ಞೂ. ಹ್ಞೂ. ಫುಡ್ ರಿಲೇಟೆಡ್, ಫಿಸಿಕಲ್ ರಿಲೇಟೆಡ್.
ಒಂದು ಎಲ್ಲ ರಿಲೇಟೆಡ್ಡು ಒಂದಿಷ್ಟು ಕಾಮನ್ ಪಾಯಿಂಟ್ಸ್ ಸಿಗತ್ತೆ.
ಹಾಂ. ಹ್ಞೂ. ಹ್ಞೂ.
ಸೊ ಆ ಕಾಮನ್ ಪಾಯಿಂಟ್ಸ್ಗಳನ್ನು ನೀವು ನಿಮ್ಮ ದಿನಚರಿಯಲ್ಲಿ ನಂತರ ಹೆಚ್ಚಿಗೆ ಇನ್ಕ್ಲೂಡ್ ಮಾಡಬೇಕು.
ಹಾಂ, ಅದನ್ನು ಹಾಂ ಹಾಂ ಬೆಸ್ಟ್ ಇದೆ.
ಅದನ್ನು ಯಾವ ನಿಮಗೆ ಬೆಸ್ಟ್ ಡೇಯಲ್ಲಿ ಕಾಮನ್ಲಿ ಈಗ ಒಂದು ಆರು ತಿಂಗಳಲ್ಲಿ ಏನೇನು ಸಿಗತ್ತಲ್ಲ, ಓ ಆಲ್ಮೋಸ್ಟ್ ಹೆಚ್ಚಿನ ದಿನ ಈ ಸಿಮ್ಟಮ್ ಇದ್ದಾಗ, ಈ ಪಾಯಿಂಟ್ ಇದ್ದಾಗೆಲ್ಲ ನನಗೆ ಬೆಸ್ಟ್ ಫೀಲ್ ಆಗಿದೆ ಅನ್ನೋ ಕಾಮನ್ ಏನು ಸಿಕ್ಕಿದೆ ಅದನ್ನು ಜಾಸ್ತಿ ಇನ್ಕ್ಲೂಡ್ ಮಾಡಬೇಕು.
ಹ್ಞೂ ಹ್ಞೂ ಹಾಂ ಬೆಸ್ಟ್.
ಹಾಗೆಯೇ ವರ್ಸ್ಟ್ ಡೇಯಲ್ಲಿ ಬರೆದಿರ್ತೀರಲ್ಲ, ಅಲ್ಲೂ ಒಂದಿಷ್ಟು ಕಾಮನ್ ಪಾಯಿಂಟ್ಸ್ ಸಿಗತ್ತೆ.
ಹ್ಞೂ ಹ್ಞೂ
ಅಂದರೆ ಉದಾಹರಣೆಗೆ ಈಗ ಪ್ರತಿ ಸತಿ ಕ್ಲೌಡಿ ವೆದರ್ ಇದ್ದಾಗ ನನಗೆ ಪೇಯ್ನ್ ಹೆಚ್ಚಾಗಿದೆ, ಪ್ರತಿ ಸತಿ ಈ ಥರ ಇದ್ದಾಗ ನನಗೆ ಹೀಗಾಗಿದೆ ಅನ್ನುವಂಥದ್ದು ನಿಮಗೊಂದು ಕಾಮನ್ ಪಾಯಿಂಟ್ ಸಿಗತ್ತೆ.
ಅಂದರೆ ಹಾಂ ಹ್ಞೂ ಹಾಂ
ಅದನ್ನೇನು ಮಾಡಬೇಕಂದ್ರೆ ಕಾನ್ಷಿಯಸ್ಲಿ ನಿಮ್ಮ ಜೀವನದಿಂದ ಸ್ವಲ್ಪ ಅವಾಯ್ಡ್ ಮಾಡ್ತಾ ಬರಬೇಕು.
ಹಾಂ ಅದನ್ನು ಹಾಂ
ಆ ಫುಡ್ ಇರ್ಬೋದು, ಆ ಸ್ಟ್ರೆಸ್ ಫ್ಯಾಕ್ಟರ್ ಇರ್ಬೋದು, ಅಥವಾ ಆ ಥರ ಕ್ಲೈಮೇಟ್ ಇದ್ದಾಗ ಸ್ವಲ್ಪ ಎಕ್ಸ್ಟ್ರಾ ಕಾಳಜಿ ತೊಗೊಳ್ಳೋದಾಗಿರ್ಬೋದು.
ಹ್ಞೂ ಹ್ಞೂ
ಫಿಸಿಕಲ್ ಆ್ಯಕ್ಟಿವಿಟಿ, ಯಾವ ಥರದ ಆ್ಯಕ್ಟಿವಿಟಿ ನಿಮ್ಗೆ ಇದನ್ನ ಟ್ರಿಗರ್ ಮಾಡುತ್ತಲ್ಲ ವರ್ಸ್ಟ್ ಡೇನ, ಆ ಆ್ಯಕ್ಟಿವಿಟಿನ ಆದಷ್ಟು ಅವಾಯ್ಡ್ ಮಾಡೋದು.
ಹ್ಞೂ ಅವಾಯ್ಡ್ ಮಾಡಬೇಕಾ?
ಹೀಗೆ ಮಾಡಿ ಒಂದು ಆ health book ನಿಮಗೆ ತುಂಬ ಹೆಲ್ಪ್ ಆಗತ್ತೆ.
ಅದನ್ನು ಅದು ಬೆಸ್ಟ್ ಇದನ್ನು ಪಿಕಪ್ ಮಾಡಿ ನೆಕ್ಸ್ಟ್
ಹಾಂ, ಬೆಸ್ಟನ್ನು ಇನ್ಕ್ಲೂಡ್ ಮಾಡ್ತಾ ಬರೋದು, ವರ್ಸ್ಟನ್ನು ಎಕ್ಸ್ಕ್ಲೂಡ್ ಮಾಡ್ತಾ ಬರೋದು ನಿಮ್ಮ ಲೈಫಿಂದ.
ಲೆಸ್. ಹ್ಞೂ
ಹಾಗೆ ಮಾಡ್ತಾ ಹೋದರೆ ಉಂಟಲ್ಲ, because ಈಗ ಹೆಲ್ತ್ ಎಂತ ಗೊತ್ತಾ ಇವರೇ, ಈಗ ನಮಗೆ ಇದು ರೆಡಿಮೇಡ್ ಆಗಿ ಸಿಗೋದಲ್ಲ.
ಹ್ಞೂ
ಅಂದರೆ ಈಗ ಉದಾಹರಣೆಗೆ, ಹಾಂ ಈಗ ಒಂದೇನೋ ಮಾಡಿದೆ ನಾನು, ನಂಗೆ ಈಗ ಹುಷಾರಾಯಿತು, ಬಟ್ ಆ ಹುಷಾರಾದದ್ದು ಹೀಗೇ ಇರುವುದಿಲ್ಲ, ರೋಬೋಟ್ ಥರ ಸೇಮ್ ಇರುವುದಿಲ್ಲ, ಫ್ಲಕ್ಚುಯೇಷನ್ ಬರುತ್ತೆ.
ಅದೌದು. ಹ್ಞೂ ಹ್ಞೂ ಹ್ಞೂ
ಕ್ಲೈಮ್ಯಾಟಿಕ್ ಕಂಡೀಷನಿಂದ, ಸ್ಟ್ರೆಸ್ಸಿಂದ, ಫುಡ್ ಹ್ಯಾಬಿಟಿಂದ, ಫಿಸಿಕಲ್ ಆ್ಯಕ್ಟಿವಿಟೀಸಿಂದ ಇನ್ಫ್ಲುಯೆನ್ಸ್ ಆಗುತ್ತೆ.
ಹ್ಞೂ
ಆವಾಗ ವೇರಿಯೇಷನ್ ಆಗೇ ಆಗುತ್ತೆ.
ವೇರಿಯೇಷನ್ ಅದು.
ಸೊ ನಾವೇನು ಮಾಡಬೇಕಂದ್ರೆ ಆ ವೇರಿಯೇಷನ್ ಆದಾಗ ಭಯ ಪಡಬಾರ್ದು, ಸ್ಟ್ರೆಸ್ ಮಾಡ್ಕೋಬಾರ್ದು.
ಹ್ಞೂ ಹ್ಞೂ
ಈಗ ಒಂದೊಂದು ದಿನ ಈಗ ನಮಗೆ ತುಂಬ ಏ ಫುಲ್ ಹೆಲ್ದಿ ಅಂತ ಅನಿಸೋದು ದಿನ ಕೆಲವೊಮ್ಮೆ ನಾವು ತುಂಬ ಖುಷಿಯಾಗಿ ಎಕ್ಸೈಟಾಗಿ ಎಲ್ಲ ಬಿಟ್ಬಿಡ್ತೇವೆ.
ಎಕ್ಸೈಟ್.
ಅಂದರೆ ಔಷಧಿ ತೊಗೊಳ್ಲಿಕ್ಕೆ ಮರ್ತು ಬಿಡ್ತೇವೆ, ಅಥವಾ ಈಗ ಎಂತಾದ್ರು ನಾವು ತಿನ್ನಬಾರ್ದಿದ್ರೆ ತಿಂದುಬಿಡ್ತೇವೆ, ಹೀಗೆಲ್ಲ ಮಾಡಿಬಿಡ್ತೇವೆ ಆ ಎಕ್ಸೈಟ್ಮೆಂಟ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಾಡಬಾರ್ದು.
ಹ್ಞೂ
ಹಾಗೆ ಒಮ್ಮೆ ಈ ವರ್ಸ್ಟ್ ಡೇ ಬಂದಾಗ, ಸಿಮ್ಟಮ್ ಜಾಸ್ತಿ ಆದಾಗ ಫುಲ್ ಪ್ಯಾನಿಕ್ ಆಗಿ ಕೆಲವರೆಲ್ಲ ಔಷಧಿ ಬಿಟ್ಬಿಡ್ತಾರೆ.
ಹ್ಞೂ
ಅಂದರೆ ಅಲ್ಲ, ನಾ ಎಷ್ಟು ಮಾಡಿದರೂ ಅಷ್ಟೇ, ನನಗೆ ಹುಷಾರೇ ಆಗೋದಿಲ್ಲ, ನಂಗೆ ಗುಣ ಆಗೋದಿಲ್ಲ ಬಿಡು, ನಾನೆಲ್ಲ ಮಾಡಿ ಬಿಟ್ಟೆ ಬಿಟ್ಟೆ, ನಂಗೆ ಬೇಜಾರಾಗೋಯ್ತು ಅಂತ ಮಾಡಿಬಿಡ್ತಾರೆ.
ಏನು ಬೇಡ ಅಂತ. ಹ್ಞೂ ಹ್ಞೂ ಹ್ಞೂ
ಎರಡೂ ತಪ್ಪು, ಎರಡೂ ಸಹ ತಪ್ಪು. ಇದರಲ್ಲಿ ಇದು ನಮ್ಮ ಜೀವನ ಅನ್ನೋದು, ಅದರಲ್ಲೂ ಸಿಮ್ಟಮ್ಸ್ ಅನ್ನೋದು ಒಳ್ಳೆ ವೇವ್ಸ್ ಬಂದಂಗೆ ಬರ್ತಾ ಇರುತ್ತೆ.
ಹ್ಞೂ
ಬೇರೆ ಬೇರೆ ಕಾರಣಕ್ಕೆ. ಈಗ ಒಂದು ಸತಿ ಕ್ಲೈಮೇಟಿಂದ ಟ್ರಿಗರ್ ಆಗ್ಬೋದು, ಒಂದಿನ ಸ್ಟ್ರೆಸ್ಸಿಂದ ಟ್ರಿಗರ್ ಆಗ್ಬೋದು, ಒಂದಿನ ಫುಡ್ಡಿಂದ ಟ್ರಿಗರ್.
ಒಂದಿನ ಫುಡ್ಡಿಂದ.
ಸೊ ಒಂದೊಂದು ದಿನ ಒಂದೊಂದು ಕಾರಣ ಇರುತ್ತೆ. ನಾವು ಯಾವುದೋ ಒಂದೇ ಪಾಯಿಂಟಿಂದ ನೋಡ್ತಿದ್ದಾಗ ಏ ನನಗೆ ಎಂತ, ಈಗ ಉದಾಹರಣೆಗೆ ನಾನು ಜಸ್ಟ್ ಒಂದು ಯಾವುದೋ ಐಟಮ್ ತಿಂದಾಗ ಒಂದಿನ ಬಂತು ಅಂತ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ಸೊ ನಾನು ಅನ್ಕೋತೀನಿ ಇದು ತಿಂದಷ್ಟೇ ಬರುತ್ತೆ ಅಂತ, ಬಟ್ ಬೇರೆ ಫ್ಯಾಕ್ಟರ್ ನಾನು ಗಮನ ಹರಿಸಿರೋದಿಲ್ಲ. ನೆಕ್ಸ್ಟ್ ಟೈಮ್ ಅದನ್ನ ತಿಂದಿರೋದಿಲ್ಲ, ಆದರೂ ಬರುತ್ತೆ. ಆ ಟೈಮು ಕ್ಲೈಮೇಟಿಂದನೋ ಫಿಸಿಕಲ್ ಆ್ಯಕ್ಟಿವಿಟಿಂದನೋ ಆಗಿರುತ್ತೆ.
ಬರೋದು ಬೇರೆ
ಆದರೆ ನನ್ನ ತಲೆಗೆ ಏನು ಬರುತ್ತೆ, ಏ ಇವತ್ತಂತೂ ನಾನು ಅದನ್ನೂ ತಿಂದಿಲ್ಲ ಆದರೂ ಬಂದಿದೆ ಅಂದಮೇಲೆ ಇದು ನನಗೆ ಗುಣ ಆಗಲ್ಲ, ನಂದು ಇದು ರಿಪೇರಿ ಆಗೋದಿಲ್ಲ, ನಾನು ಏನು ತಿಂದರೂ ಬರುತ್ತೆ, ತಿಂದಿದ್ರೂ ಬರುತ್ತೆ, ಇದು ವೇಸ್ಟು ಅಂದ್ಕೊಂಡು ನಾನು ನೆಕ್ಸ್ಟ್ ಎಲ್ಲ ಅದನ್ನ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ.
ಇದರಿಂದ ಆ ಥರ.
ಯಾಕಂದರೆ ನನ್ನ ತಲೆ ಕ್ಯಾಲ್ಕುಲೇಷನಲ್ಲಿ ಎಂತ ಹೇಳಿ, ಅದು ತಿಂದಿದ್ದಾಗೂ ಬಂದಿದೆಯಲ್ಲ ಅಂದಮೇಲೆ ಇದಲ್ಲ, ಇದು ತಿನ್ಬೋದು ಅಂತ ತಿಂದುಬಿಡ್ತೀವಿ.
ಹ್ಞೂ. ಹಾಗೆ. ಹ್ಞೂ.
ಆವಾಗ ಅದು ಟ್ರಿಗರಿಂಗ್ ಫ್ಯಾಕ್ಟನ್ನು ಆ್ಯಡ್ ಆನ್ ಮಾಡ್ತಾ ಹೋಗುತ್ತೆ. ಸೊ ಆಗ ಅದು ನಮ್ಮ ದೇಹದಲ್ಲಿ ರೋಗವನ್ನು ಉಲ್ಬಣ ಮಾಡುತ್ತೆ.
ಅದು ಹ್ಞೂ.
ಸೊ ನಾವು ಈ ಹೆಲ್ತ್ ಬುಕ್ಕನ್ನು ನೀಟಾಗಿ ಮೇಂಟೈನ್ ಮಾಡಿ ಪ್ರತಿನಿತ್ಯ ಬರಿತಾ ಬನ್ನಿ. ಅಲ್ಲ, ಪ್ರತಿನಿತ್ಯ ಅಲ್ಲ, ಈ ಥರ ಎಕ್ಸಾಗರೇಟೆಡ್ ಸಿಮ್ಟಮ್ಸ್ ಬಂದಾಗ ಮಾತ್ರ ಬರೀರಿ.
ಹ್ಞೂ. ಹಾಂ, ವೇರಿಯೇಷನ್ ಗೊತ್ತಾಗಲ್ಲ.
ವೇರಿಯೇಷನ್ ತುಂಬ ಜಾಸ್ತಿ ಬಂದಾಗ ಮಾತ್ರ. ಎಂತ ಇಲ್ಲ ಮೀಡಿಯಮ್ ಅಂತಿದ್ದಾಗೆಲ್ಲ ಬರಿಬೇಡಿ, ಅಂದರೆ ಅಷ್ಟು ಟೈಮು ಇರೋದಿಲ್ಲ ಅಲ್ವಾ?
ಹಾಂ.
ಈಗ ಇಲ್ಲಿ ಯಾಕೋ ಫ್ರೀ ಇರ್ತೀರಾ ಅಂತ ಮನೆಗೆ ಹೋದ್ಮೇಲೆ ಮತ್ತು ನಿಮ್ಮ ಜವಾಬ್ದಾರಿಗಳ ಮಧ್ಯದಲ್ಲಿ ಎಲ್ಲಿ ಕೂತು ಎಲ್ಲ ಬರಿಬೇಕಂದ್ರೆ ಟೈಮ್ ಎಲ್ಲಿರುತ್ತೆ ಅಲ್ವಾ?
ಅದು ಹ್ಞೂ. ಅದು ಹೌದು.
ಸೊ ತೀರಾ ವರ್ಸ್ಟ್ ಅಂತ ಅನ್ನಿಸ್ದಾಗ, ತೀರಾ ಬೆಸ್ಟ್ ಅಂತ ಅನ್ನಿಸ್ದಾಗ ಈ ನಾಲ್ಕು ಪಾಯಿಂಟ್ ಬರೆದಿಡಿ.
ಹ್ಞೂ, ಈ ಪಾಯಿಂಟ್ ಎಲ್ಲ.
ಈ ನಾಲ್ಕು ಪಾಯಿಂಟ್ ಬರೀರಿ, ತುಂಬ ಒಳ್ಳೆ ನಿಮಗೊಂದು ಗ್ರಾಫ್ ಸಿಗತ್ತೆ, ಯಾವ ರೀತಿ ನಿಮ್ಮ ಹೆಲ್ತನ್ನು ನೀವು ಕಾಪಾಡ್ಕೋಬೋದು ಅಂತ ನಿಮಗೆ ಗೊತ್ತಾಗತ್ತೆ ಅವಾಗ.
ಹ್ಞೂ. ಹ್ಞೂ.
ಅಂದರೆ ಇದೆಲ್ಲ ಮಾಡೋದ್ರಿಂದ ನಮ್ಮ ಡಿಪೆಂಡೆನ್ಸಿ ನಿಮಗೆ ಕಮ್ಮಿ ಆಗತ್ತೆ ಅಲ್ವಾ?
ಹಾಂ, ಆ ಥರ.
ಇಲ್ಲದಿದ್ರೆ ಪ್ರತಿ ಸತಿಗೂ ಒಂದು ಭಯ ಆಗತ್ತೆ, ಡಾಕ್ಟ್ರು ಸಿಕ್ಕಿಲ್ಲ ಅಂದರೆ ಮತ್ತೆ ಟೆನ್ಷನ್ ಆಗತ್ತೆ, ಅಥವಾ ಇನ್ನು ಎಷ್ಟು ಸಮಯ ಹೀಗೆ ಡಾಕ್ಟ್ರ್ ಮನೆಗೆ ಹೋಗ್ತಾನೆ ಇರುವುದಾ ಅಂತೆಲ್ಲ ಅನ್ನಿಸ್ತದಲ್ಲ ನಮಗೆ.
ಹಾಂ. ಹ್ಞೂ, ಅದು ಹೌದು. ಹ್ಞೂ.
ಹಾಗಾಗಿ ನೀವು ಇದನ್ನೆಲ್ಲ ಮಾಡಿದರೆ ಇದು ನಿಮ್ಮನ್ನು ಡಾಕ್ಟರ್ ಡಿಪೆಂಡೆನ್ಸಿ ಕಡಿಮೆ ಮಾಡ್ತಾ ಬರುತ್ತೆ.
ಹ್ಞೂ.
ಓಕೆನಾ?
ಹ್ಞೂ.